ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಪರಿಣಾಮ ಜಲಾಶಯಗಳು ತುಂಬಿ ಹರಿತಾ ಇರೋದ್ರಿಂದಾಗಿ ಜಲಾಶಯದಿಂದ ಇದೀಗ ನೀರನ್ನ ಹೊರಕ್ಕೆ ಬಿಡಲಾಗಿದೆ. ಮೂರು ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನ ಮಹಾರಾಷ್ಟ್ರದ ಉಜನಿ ಜಲಾಶಯದಿಂದ ಹೊರಕ್ಕೆ ಬಿಟ್ಟಿದ್ದಾರೆ. ಪರಿಣಾಮ ಈಗ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರದ ಗತ್ತರ್ಗ ಗ್ರಾಮದಲ್ಲಿ ನೆರೆಯ ಪರಿಸ್ಥಿತಿ. ಭೀಮಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರನ್ನ ಬಿಡುಗಡೆ ಮಾಡಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಸದ್ಯ ಜನರು ಅತಂತ್ರರಾಗಿದ್ದಾರೆ. ಗಾಣಗಾಪುರದ ಸಂಗಮದಲ್ಲಿರುವಂತಹ ಪಾರಾಯಣ ಮಂಟಪವೂ ಕೂಡ ಜಲಾವೃತವಾಗಿದೆ. ಪರಿಸ್ಥಿತಿ ಇನ್ನೂ ಒಂದಷ್ಟು ದಿನಗಳ ಕಾಲ ಹೀಗೆ ಮುಂದುವರಿಯುವಂತಹ ಸರ್ವಸಾಧ್ಯತೆಗಳು ಕೂಡ ಇದೆ. ಜಲಾಶಯದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಬಿಡ್ತಾ ಇರೋದ್ರಿಂದಾಗಿ ಇದು ಈ ಭಾಗಕ್ಕೆ ಹೆಚ್ಚು ಡ್ಯಾಮೇಜ್ ಮಾಡ್ತಾ ಇದೆ. ಹಲವಾರು ಬೆಳೆಗಳು ಕೂಡ ಹಾನಿಗೊಳಗಾಗಿದೆ ಅಂತ ರೈತರು ಕಂಗಾಲಾಗಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆಯ ಭೀಮಾ ನದಿ ತನ್ನ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಈಗಾಗಲೇ ಮಹಾರಾಷ್ಟ್ರದ ಉಜನಿ ಹಾಗೂ ವೀರ್ ಜಲಾಶಯದಿಂದ ಸುಮಾರು ಐದು ಲಕ್ಷ ಕ್ಯೂಸೆಕ್ಸ್ಗೂ ಅಧಿಕ ನೀರನ್ನು ಈಗಾಗಲೇ ಬಿಡಲಾಗಿದ್ದು, ಬಹುತೇಕವಾಗಿ ಈಗ ಭೀಮಾ ನದಿಯ ಅಫ್ಜಲ್ಪುರದ ಒಂದು ಸಣ್ಣ ಬ್ಯಾರೇಜ್ನಿಂದಲೂ ಕೂಡ ಸುಮಾರು ಮೂರು ಲಕ್ಷ ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಈಗಾಗಲೇ ಭೀಮಾ ನದಿಗೆ ಬಿಡಲಾಗಿದೆ. ಇದರ ಪರಿಣಾಮವಾಗಿ ಅಫ್ಜಲ್ಪುರ ಮತ್ತು ಜೇವರ್ಗಿ ಈ ಎರಡು ತಾಲೂಕುಗಳಲ್ಲಿರುವಂತಹ ಏನಂದ್ರೆ ಹಲವು ಗ್ರಾಮಗಳು ಈಗಾಗಲೇ ಜಲಾವೃತವಾಗಿದ್ದು ಜಲಕಂಟಕ ಈಗ ಗ್ರಾಮಗಳಿಗೆ ಎದುರಾಗಿದೆ. ಈಗ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ರೆ ಇದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಗಾಣಗಾಪುರದಲ್ಲಿರುವಂತಹ ದೃಶ್ಯ. ಇಲ್ಲಿ ಬಹುತೇಕವಾಗಿ ಈ ಒಂದು ಗಾಣಗಾಪುರ ದತ್ತ ದತ್ತಾತ್ರೇಯ ದರ್ಶನಕ್ಕೆ ಬಂದಂತಹ ಭಕ್ತರಿಗೂ ಕೂಡ ಈಗ ಏನಂದ್ರೆ ಈ ಒಂದು ಮಹಾರಾಷ್ಟ್ರದ ಒಂದು ಮಳೆಯ ಒಂದು ಕಂಟಕದಿಂದ ಏನಂದ್ರೆ ಭೀಮಾ ನದಿಯ ಸಂಗಮದಲ್ಲಿ ಒಂದು ಸ್ನಾನ ಮಾಡಬೇಕು ಅಂತ ಬಂದಿದ್ರು. ಅವರೆಲ್ಲರನ್ನೂ ಕೂಡ ಆ ಒಂದು ಸಂಗಮದ ಒಂದು ಸ್ಥಳಕ್ಕೆ ಹೋಗಲು ಈಗಾಗಲೇ ಜಿಲ್ಲಾಡಳಿತ ನಿರ್ಬಂಧ ಹೇರಿದೆ. ಅದೇ ರೀತಿಯಾಗಿ ಅಲ್ಲಿ ಪಕ್ಕದಲ್ಲಿರುವಂತಹ ಪಾರಾಯಣ ಪಟ್ಟಣ ಏನಿರುತ್ತೆ ಅಲ್ಲೂ ಕೂಡ ಒಂದು ಜಲ ದಿಗ್ಬಂಧನ ಎದುರಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿ ಪಾರಾಯಣ ಪಟ್ಟಣಕ್ಕೂ ಕೂಡ ಈಗಾಗಲೇ ಸಂಪೂರ್ಣವಾಗಿ ಬ್ರೇಕ್ ಹಾಕಿದೆ. ಎಲ್ಲಿವರೆಗೂ ಕೂಡ ಭೀಮಾ ನದಿ ತನ್ನ ಪ್ರವಾಹದ ಒಂದು ಕಡಿಮೆ ಆಗೋದಿಲ್ವೋ ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಲ್ಲಿ ಚಟುವಟಿಕೆಗಳನ್ನು ಪಾರಾಯಣ ಪಠ ಪಠಿಸೋದಾಗಿರ್ಬೋದು ಮತ್ತು ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೂ ಕೂಡ ನಿಷೇಧ ಹಾಕ ಹೇರಲಾಗಿದೆ. ಅದೇ ರೀತಿಯಾಗಿ ಬಹುತೇಕ ಗ್ರಾಮಗಳು ಜಲಾವೃತವಾಗಿದ್ದು ಆ ಒಂದು ಜಲಾವೃತ ಗ್ರಾಮವಾದಂತಹ ಜನರನ್ನು ಈಗಾಗಲೇ ಬೇರೆ ಬೇರೆ ಕಡೆ ಸ್ಥಳಾಂತರ ಮಾಡಿ ಕಾಳಜಿ ಕೇಂದ್ರದಲ್ಲಿ ಅವರನ್ನು ಇರಿಸುವಂತಹ ಕೆಲಸ ಮಾಡಲಾಗಿದೆ. ಈ ಕಡೆ ಭಾಗದಲ್ಲಿ ದೃಶ್ಯ ಕೂಡ ನೋಡ್ತಾ ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಾ. ಈ ಒಂದು ಕಲಬುರಗಿ ಹಾಗೂ ಜೇವರ್ಗಿ ಈ ಒಂದು ಭೀಮಾ ನದಿ ಹರಿಯುವಂತಹ ಬಹುತೇಕ ಕಡೆ ದ ನದಿ ದಡದಲ್ಲಿರುವಂತಹ ಎಲ್ಲ ಬಹುತೇಕ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಂತಹ ಕಬ್ಬು ಆಗಿರ್ಬೋದು ಮತ್ತೆ ತೊಗರಿ ಸೇರಿದಂತೆ ಈ ಹತ್ತಿ ಇನ್ನಿತರ ಎಲ್ಲ ಬೆಳೆಗಳು ಸಂಪೂರ್ಣವಾಗಿ ನೀರು ಪಾಲಾಗಿದ್ದು ಅವು ಏನಂದ್ರೆ ಈಗ ಜಮೀನುಗಳಾಗಿದ್ವಾ ಅಥವಾ ಸಂಪೂರ್ಣವಾಗಿ ನದಿಯಂತೆ ಈಗ ಗೋಚರಿಸ್ತಾ ಇವೆ. ಅಷ್ಟು ಪ್ರಮಾಣದ ನೀರು ಅಂದ್ರೆ ಸುಮಾರು ಹತ್ತರಿಂದ ಹದಿನೈದು ಅಡಿಯಷ್ಟು ನೀರು ಈಗ ಸಂಗ್ರಹವಾಗಿದೆ. ಆ ಕಡೆ ಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ ಸುಮಾರು ಏನಂದ್ರೆ ಭೀಮಾ ನದಿ ಇದ್ದಿದ್ದು ಆದ್ರೆ ಅದು ಸುಮಾರು ಅರ್ಧ ಕಿಲೋಮೀಟರ್ಗೂ ಹೆಚ್ಚಿನ ವ್ಯಾಪ್ತಿಯಲ್ಲಿ ಈಗಾಗಲೇ ನೀರು ಹರಿತಾ ಇರೋದ್ರಿಂದ ಬಹುತೇಕವಾಗಿ ಜಲಕಂಟಕ ಈಗಾಗಲೇ ಎದುರಾಗಿದೆ. ಸೊ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಈಗಾಗಲೇ ಈ ಒಂದು ಅಫಜಲ್ಪುರ ಕ್ಷೇತ್ರ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಯಾವ ರೀತಿಯಾದಂಥ ಎಷ್ಟು ಪ್ರಮಾಣದ ನಷ್ಟವಾಗಿದೆ, ಯಾವ ರೀತಿಯಾಗಿ ಸರ್ಕಾರ ನೆರವಿಗೆ ಬರಬೇಕು ಎಂಬುದರ ಬಗ್ಗೆ ಕೂಡ ಈಗ ಅಧಿಕಾರಿಗಳಿಂದ ಮಾಹಿತಿ ಪಡಿತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮನೀಶ್ ಒಂದಿಗೆ ಪ್ರವೀಣ್ ರೆಡ್ಡಿ, ಪಬ್ಲಿಕ್ ಟಿವಿ, ಕಲಬುರಗಿ.